ನಮಸ್ಕಾರ, sinchana kitchenಗೆ ಸ್ವಾಗತ. ಇವತ್ತು ಮೊಸರು ವಡೆ ಮಾಡುವುದನ್ನು ನೋಡೋಣ. ಈ ಬೇಸಿಗೆಯಲ್ಲಿ ತಂಪು ತಂಪಾಗಿ ಮೊಸರು ವಡೆ ಮನೆಯಲ್ಲೇ ತುಂಬಾ ಸುಲಭವಾಗಿ ಮಾಡುವುದು ಹೇಗೆ ಅಂತ ನೋಡೋಣ. ನೋಡಿ, ನಾನಿಲ್ಲಿ ಮೊಸರು ವಡೆ ಮಾಡುವುದಕ್ಕೆ ಒಂದು ಬಟ್ಲದಷ್ಟು ಉದ್ದಿನ ಬೇಳೆಯನ್ನು ನೆನೆಯಿಟ್ಟಿದ್ದೆ. ಒಂದು 4ರಿಂದ 5 ತಾಸು ನಾವು ಉದ್ದಿನ ಬೇಳೆಯನ್ನು ನೆನೆಯಿಟ್ಟರೆ ಸಾಕು. ನಾನೀಗ ಇದನ್ನು ನುಣ್ಣಗೆ ಮಿಕ್ಸಿ ಮಾಡ್ಕೋತೀನಿ. ನೋಡಿ, ಸ್ವಲ್ಪ ಗಟ್ಟಿಯಾಗೇ ನೀವು ಇದನ್ನು ಮಿಕ್ಸಿ ಮಾಡ್ಕೋಬೇಕು. ಮುಂಚೆ ಅದಕ್ಕೆ ಒಂದು ಸ್ವಲ್ಪ ಅಲ್ಲ ಮತ್ತು ರುಚಿಗೆ ತಕ್ಕಷ್ಟು ಉಪ್ಪನ್ನು ಹಾಕಿ ಮಿಕ್ಸಿ ಮಾಡಿ. ನೋಡಿ, ಈಗ ಇದನ್ನು ಒಂದು ಬಟ್ಲಕ್ಕೆ ಹಾಕ್ತಾ ಇರೋದು. ತುಂಬಾ ನುಣ್ಣಗೆ ನಾವು ಇದನ್ನು ಮಿಕ್ಸಿ ಮಾಡಿರುವುದು. ಈಗ ಇದಕ್ಕೆ ಕೊತ್ತಂಬರಿ, ಕರಿಬೇವು, ಸ್ವಲ್ಪ ಬೆಳ್ಳುಳ್ಳಿ ಸಣ್ಣಗೆ ಕಟ್ ಮಾಡಿರುವುದು, ಹಸಿಮೆಣಸಿನ್ಕಾಯನ್ನು ಇಷ್ಟನ್ನು ಹಾಕಿ ಚೆನ್ನಾಗಿ ಇಲ್ಲಿ ನಾನು ಮಿಕ್ಸ್ ಮಾಡ್ತಾ ಇರೋದು. ಹಾಗೆ ಇದಕ್ಕೆ ಈಗ ಒಂದು ಸ್ವಲ್ಪ ಜೀರಿಗೆ ಹಾಕಿಯೂ ಚೆನ್ನಾಗಿ ನಾವು ಇದನ್ನು ಮಿಕ್ಸ್ ಮಾಡ್ಕೋಬೇಕು. ನೋಡಿ, ಇವಾಗ ಒಂದು ಬಟ್ಲಕ್ಕೆ ನೀರನ್ನು ತಗೊಂಡು ಒಂದು ಸ್ವಲ್ಪ ಬಿಟ್ಟು ನೋಡಿ, ಈ ಥರ ಅದು ಮೇಲ್ಗಡೆ ಎದ್ದು ಬರಬೇಕು. ಆದರೆ ಇದು ವಡೆ ಮಾಡುವುದಕ್ಕೆ ಹಿಟ್ಟು ಪರ್ಫೆಕ್ಟ್ ಆಗಿದೆ ಅಂತ ಅರ್ಥ. ಈಗ ನಾನೀಗ ಮೊಸರನ್ನು ರೆಡಿ ಮಾಡ್ಕೋತೀನಿ. ನಾನಿಲ್ಲಿ ಗಟ್ಟಿ ಮೊಸರನ್ನು ತೊಗೊಂಡಿರುವುದು. ನೋಡಿ, ಈಗ ಇದಕ್ಕೆ ಒಂದು ಸ್ವಲ್ಪ ಉಪ್ಪು ಹಾಕಿ ಮತ್ತು ನೀರನ್ನು ಹಾಕಿ ನಾವು ರೇವಿಗೆಯಿಂದ ಸ್ವಲ್ಪ ತಿಳಿ ಮಾಡಬೇಕು. ತುಂಬ ಮಜ್ಜಿಗೆ ಥರ ಏನಲ್ಲ, ಒಂದು ಸ್ವಲ್ಪ ನಾವು ಗಟ್ಟಿ ಮೊಸರಲ್ಲ, ಅದನ್ನು ನಾವು ನೀಟಾಗಿ ಸಾಫ್ಟಾಗಿ ಮಾಡ್ಕೋಬೇಕಾಗತ್ತೆ. ನೋಡಿ, ಮೊಸರು ಈ ಥರ ಸಾಫ್ಟ್ ಆಗಬೇಕು, ವಡೆ ಜೊತೆಗೆ ಚೆನ್ನಾಗಿರುತ್ತೆ. ನೀವು ಗಟ್ಟಿ ಮೊಸರನ್ನೇ ಹಾಕಿದರೆ ಅಷ್ಟು ಚೆನ್ನಾಗಿ ಅದು ಬರುವುದಿಲ್ಲ. ಹಾಗಾಗಿ ಸ್ವಲ್ಪ ಮೊಸರನ್ನು ನೀವು ಸಾಫ್ಟಾಗಿ ಮಾಡಿ. ನೋಡಿ, ಗಟ್ಟಿನೇ ಇರಬೇಕು. ಸ್ವಲ್ಪ ನೀರನ್ನು ಹಾಕಿ ಈ ಥರ ಮಾಡಿ. ಈಗ ಎಣ್ಣೆ ಚೆನ್ನಾಗಿ ಬಿಸಿಯಾಗಿದೆ. ನೋಡಿ, ತುಂಬ ಎಣ್ಣೆ ಕಾಯಿಸಲು ಹೋಗಬೇಡಿ, ಮೀಡಿಯಮ್ ಆಗಿ ಕಾಯಿಸಿ. ನೀವು ಇದನ್ನು ಆದಷ್ಟು ಸಣ್ಣ ಉರಿಯಲ್ಲೇ ಇಟ್ಟು ಕರಿಬೇಕು. ಯಾಕೆಂದರೆ ಹಿಟ್ಟು ಸ್ವಲ್ಪ ನಾವು ದಪ್ಪನೇ ಹಾಕಿರುತ್ತೇವಲ್ಲ, ಹಾಗೆ ಹಸಿಯಾಗಿರುತ್ತೆ. ನೀವು ತುಂಬ ಬಿಸಿಯಾದ ಎಣ್ಣೆಯಲ್ಲಿ ಹಾಕಿದರೆ ತುಂಬ ಬೇಗನೆ ಕೆಂಪಾಗಿಬಿಡುತ್ತೆ. ಹಾಗಾದರೆ ಎಣ್ಣೆ ಒಂದು ಸ್ವಲ್ಪ ಮೀಡಿಯಮ್ ಆಗಿ ಕಾದಿರಬೇಕು. ಈಗ ಚೆನ್ನಾಗಿ ಕೆಂಪಗಾದ ನಂತರ ನೀವು ಇದನ್ನು ತೆಗೆದ್ಬಿಡಿ. ನೋಡಿ, ಈಗ ನಾನು ಎಣ್ಣೆಯಿಂದ ತೆಗೆದ ತಕ್ಷಣವೇ ಒಂದು ಸ್ವಲ್ಪ ತಣ್ಣನೆ ನೀರಿನಲ್ಲಿ ಇದನ್ನು ಹಾಕ್ತಾ ಇರೋದು. ಹಾಕಿ ಒಂದು 2 ನಿಮಿಷ ಬಿಟ್ಬಿಡಿ. ಈಗ ಈ ಕಡೆ ಒಗ್ಗರಣೆಗೆ ಸ್ವಲ್ಪ ಎಣ್ಣೆ ಹಾಕಿ ಇದಕ್ಕೆ ಸಾಸಿವೆ ಮತ್ತು ಕೊತ್ತಂಬರಿ ಅಷ್ಟನ್ನೇ ನಾನು ಹಾಕಿರುವುದು. ನೀವು ಬೇಕೆಂದರೆ ಸ್ವಲ್ಪ ಇಂಗು ಕೂಡ ಹಾಕ್ಬೋದು.
ನೋಡಿ, ಸಾಸಿವೆ ಚೆನ್ನಾಗಿ ಚಟಪಟ ಆದ ನಂತರ ನಾವು ಇದಕ್ಕೆ ಸ್ವಲ್ಪ ಕೊತ್ತಂಬರಿ ಸೊಪ್ಪನ್ನು ಹಾಕಿ, ನಾವು ಈಗಲೇ ನೀರಿನಲ್ಲಿ ವಡೆಯನ್ನು ನೆನೆ ಇಟ್ಟಿದ್ದೇವಲ್ಲ, ಅದನ್ನು ಕೂಡ ಸ್ವಲ್ಪನೇ ಹಿಂಡಿಬಿಟ್ಟು ತೆಗೆದುಬಿಡಿ. ಈಗ ನಾನು ಇದನ್ನು ವಡೆಯನ್ನು ಒಂದು ಬೌಲಿಗೆ ಹಾಕ್ತಾ ಇರೋದು. ಬೌಲಿಗೆ ಹಾಕಿ ಇದನ್ನು ಮೇಲ್ಗಡೆ ನಾವು ಆಗಲೇ ಮೊಸರನ್ನು ರೆಡಿ ಮಾಡಿಟ್ಟಿದ್ದೇವಲ್ಲ, ಅದು ಕೂಡ ಮೇಲ್ಗಡೆ ಹಾಕಿ ಒಗ್ಗರಣೆ ಹಾಕಿ. ನೋಡಿ, ಈ ಬೇಸಿಗೆಯಲ್ಲಿ ತುಂಬಾ ತಂಪು ತಂಪಾದ ವಡೆಯನ್ನು ನೀವು ಮಕ್ಕಳಿಗೆ ಮಾಡಿಕೊಟ್ರೆ ತುಂಬಾ ಇಷ್ಟಪಟ್ಟು ತಿಂತಾರೆ. ಮೇಲ್ಗಡೆ ಸ್ವಲ್ಪ ಕಡಲೆ ಪುಡಿಯೋ ಅಥವಾ ಕೆಂಪು ಖಾರದ ಪುಡಿಯೋ ಚಾಟ್ ಮಸಾಲ ಏನಾದರೂ ಹಾಕಿ, ನಾನಿಲ್ಲಿ ಒಂದು ಸ್ವಲ್ಪ ಸೇವ್ ಕೂಡ ಹಾಕ್ತಾ ಇರೋದು. ಈ ಥರ ನೀವು ಮಾಡಿ ತಿಂದರೆ ತುಂಬಾ ಚೆನ್ನಾಗಿರುತ್ತೆ.
ಈ ವಿಡಿಯೋ ನಿಮಗೆ ಇಷ್ಟವಾದರೆ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಕಮೆಂಟ್ಸ್ ಕೊಡಿ.